ಬಹುಶಃ ನಾನು ಅನ್ಕೊಳ್ತೇನೆ, ನಾನು ಇವತ್ತೇನಾಗಿದ್ದೇನೆ ಅದೆಲ್ಲವೂ ಈ ಅಪವಾದಗಳ ಕಾರಣಕ್ಕೆ ಆಗಿದೆ. ನಾನು ಅವತ್ತು ಓಡ್ ಹೋಗಿದ್ದಿದ್ರೆ ಇವತ್ತು ಹೀಗೆ ಬಂದು ನಿಲ್ಲೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಓಕೆ
ಮತ್ತು ನಂಗೆ ತುಂಬ ಸಲ ಕೇಳಿದ್ದಿದೆ, ಗಂಡಸರೇ ಮಾಡೋಕ್ಕಾಗಲ್ಲ, ಒಬ್ಬ ಹೆಣ್ಮಗಳು ಆಕಿ ಮಾಡ್ತಿದ್ದಾಳ ಅಂತ ಜನ ಹೇಳಿದ್ದನ್ನ ನಾವು ಕೇಳಿದ್ದಿದೆ. ನನ್ನ ಕೆಲಸ ಯಾವತ್ತೂ ನಿಲ್ಸಿರ್ಲಿಲ್ಲ, ಜನಕ್ಕೆ ತಲುಪೋದು ಕಡಿಮೆ ಆಗಿತ್ತು. ಎಷ್ಟೇ ಕೇಸ್ಗಳಾಗ್ಲಿ ಎಷ್ಟೇ ಅಪವಾದಗಳಾಗ್ಲಿ ಮಾಡ್ತಿದ್ದ ಕೆಲಸನ ಯಾವತ್ತೂ ನಿಲ್ಸಿರ್ಲಿಲ್ಲ. ಮತ್ತು ನನ್ನ ಜೊತೆಗಿದ್ದ ಕಾರ್ಯಕರ್ತರು ಯಾವತ್ತೂ ಕೈ ಬಿಟ್ಟಿರ್ಲಿಲ್ಲ ನನಗೆ.
ಓಕೆ
ಸೊ ಸಾವು ಯಾವಾಗ ಬೇಕಾದ್ರೂ ಬರ್ಬೋದು ಅನ್ನೋದಾದ್ರೆ ಆ ಸಾವಿಗೆ ಎದುರ್ಕೊಂಡು ಮಾಡ್ಬೇಕಾಗಿರೋ ಕೆಲಸ ಮಾಡದೆ ಕೂತ್ಕೊಳ್ಳೋದು ಎಷ್ಟು ಸರಿ?
ಎಸ್, ಎಲ್ರಿಗೂ ನಮಸ್ಕಾರ. ಮೇಡಮ್ ನಿಮಗೂ ನಮಸ್ತೆ.
ನಮಸ್ತೆ.
ಲಾಸ್ಟ್ ಎಪಿಸೋಡ್ ಅಲ್ಲಿ ಹೋಮ್ ಟೂರ್ ಎಲ್ಲ ನೋಡ್ಕೊಂಡು ಬಂದ್ವಿ. ಒಂದಷ್ಟು ಚೈತ್ರ ಅವರ ಒಳಭಾಗದಲ್ಲಿದ್ದಂತಹ ಸ್ಟೋರಿಗಳನ್ನು ನಮ್ಮ ಜೊತೆಗೆ ಫಸ್ಟ್ ಟೈಮ್ ಅಂತೆ ಬಿಚ್ಚಿಟ್ರು.
ಹೌದು ಹೌದು,
ಅಂದ್ರೆ ಕೆಲವು ಭಾವನೆಗಳೆಲ್ಲ ಎಲ್ಲ ಕಡೆಗಳಲ್ಲಿ ಓಪನ್ ಆಗಲ್ಲ.
ಆಗಲ್ಲ ನಿಜ.
ಸೊ ನಮ್ಮ ಜೊತೆ ಹೇಳಿದ್ರು. ಸೊ ನಿಮ್ಮ ಮನೆಗೆ, ನಿಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಿಮಗೆ.
Thank you, thank you sir.
ಇವತ್ತು ನಮ್ಮ ಎಪಿಸೋಡ್ ಸ್ಟಾರ್ಟ್ ಮಾಡೋವಾಗ ಏನು ದೊಡ್ಡ ಇಂಟರ್ವ್ಯೂ ಮಾಡೋರು ನಾವು ಕೂಡ ಅಲ್ಲ, ಜೊತೆಗೆ ನೀವು ಕೂಡ ಒಬ್ರು ನಿರೂಪಕಿ.
ಹೌದು ಹೌದು, ನಿರೂಪಣೆ.
ನಿಮ್ಮ ಜರ್ನಿ ಕೂಡ ಸ್ಟಾರ್ಟ್ ಆಗಿರೋದು ಇದರಿಂದಲೇ, ಸ್ಪಂದನ ಚಾನಲ್ ಅಲ್ಲಿ ಇದ್ರಿ ಅಲ್ವಾ?
ಹೌದು, ಸ್ಪಂದನದಲ್ಲಿದ್ದೆ, ಉದಯವಾಣಿಯಲ್ಲಿದ್ದೆ, ಮುಕ್ತ ಅಂತ ಅದಕ್ಕಿಂತ ಮುಂಚೆ ಒಂದು ಚಾನಲ್ ನ್ಯೂಸ್ ಆಂಕರಿಂಗ್.
ಓಕೆ. ಹ್ಮ್
ಎಲ್ಲಕ್ಕಿಂತ ಹೆಚ್ಚಾಗಿ ಯಾರಿಗೆ ಗೊತ್ತಿಲ್ಲದೇನಂದ್ರೆ ನಾನು ತುಂಬಾ ಸ್ಟೇಜ್ ಪ್ರೋಗ್ರಾಮ್ ಹೋಸ್ಟಿಂಗ್ ಮಾಡಿಸ್ತಿದ್ ಮಾಡ್ತಿದ್ದೆ.
ಹೌದಾ? ಓಕೆ ಓಕೆ ಓಕೆ
ಹಾ, ತುಂಬಾ ಮಾಡ್ತಿದ್ದೆ. ನನ್ನ ಕಾಲೇಜಿನ ಫೀಸ್ ಎಲ್ಲ ನಾನು ಒಟ್ಟಾಕ್ತಿದ್ದದ್ದೇ ಎಮ್ ಸಿ ಮಾಡಿ, ಆರ್ಕೆಸ್ಟ್ರಾಗಳಿಗೆ ಎಮ್ ಸಿ ಮಾಡ್ತಿದ್ದೆ.
ಹಾ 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 ಓಕೆ
ಮನೆ ಫಂಕ್ಷನ್ಗಳು, ಗೃಹ ಪ್ರವೇಶ, ಮದುವೆಗಳಿದ್ದು, ಆರ್ಕೆಸ್ಟ್ರಾ ಟೀಮ್ ಒಂದು ಮೂರ್ನಾಲ್ಕಿತ್ತು, ಅದಕ್ಕೆಲ್ಲ ನಾನೇ ಎಮ್ ಸಿ ಮಾಡ್ತಿದ್ದೆ.
ಹಾ ಓಕೆ ಓಕೆ ನಿರೂಪಣೆ ಚೈತ್ರ ಕುಂದಾಪುರ ಅಲ್ವಾ?
ಅಲ್ಲಿಂದ ಹಾ ಚೈತ್ರ ಕುಂದಾಪುರ ಅಂತ.
ಓಕೆ, ಚೈತ್ರ ಕುಂದಾಪುರ ಅಂತ ಫಸ್ಟ್ ಇಂದಲೇ ಇತ್ತ ಅಥವಾ ಚೈತ್ರ ಅಂತ ಬರೀದದ?
ಅಂದ್ರೆ ಚೈತ್ರ ಕುಂದಾಪುರ ಮುಂಚೆನೇ ಇತ್ತು. ಅಂದ್ರೆ ಮುಂಚೆ ಬೇರೆ ಬೇರೆ ಸರ್ನೇಮಲ್ಲೆಲ್ಲ ಕಳ ಕರಿತಿದ್ರು. ಸರ್ನೇಮು ಹಾಕೊಳ್ಳುವ ಅವಶ್ಯಕತೆ ಮುಂಚೆ ಬರ್ತಿರ್ಲಿಲ್ಲ, ಬರೀ ಚೈತ್ರ ಅಂತ.
ಓಕೆ
ಆದ್ರೆ ಎಲ್ಲ ಕಡೆ ನನ್ನ ಏಜ್ನಲ್ಲಿ ತುಂಬಾ ಜನ ಚೈತ್ರ ಅಂತ ಹೆಸರಿಟ್ಕೊಂಡವ್ರು ಇದ್ರು. ಒಂದು ಕ್ಲಾಸಿಗೆ ಹೋಗ್ಲಿ, ನನ್ನ ಕ್ಲಾಸಲ್ಲಿ ಒಂದು ಐದು ಜನ ಚೈತ್ರ, ಹೈಸ್ಕೂಲಲ್ಲಿ ಒಂದು ಐದು ಜನ ಚೈತ್ರ, ಪ್ರೈಮರಿಲಿ ಒಂದು ಮೂರು ಜನ ಚೈತ್ರ ಒಂದೇ ಕ್ಲಾಸಲ್ಲಿ.
ಹ್ಮ್ ಓಕೆ ಓಕೆ
ಹಾಗೆ ಎಲ್ಲ ಕಡೆ ಎಲ್ಲಿ ಹೋದ್ರು ಚೈತ್ರನ ಯಾವ ಚೈತ್ರ ಅಂತ ಕೇಳ್ತಿದ್ರು.
ಓಕೆ ಅದಕ್ಕೆ ಕುಂದಾಪುರ.
ಕುಂದಾಪುರ ಚೈತ್ರ ಅಂತ ಬಂದು ಆಮೇಲೆ ಚೈತ್ರ ಕುಂದಾಪುರ ಅಂತ ಆಯ್ತದು.
ಓಕೆ ಓಕೆ, ಈ ಕುಂದಾಪುರ ಸೇರಿಸಿದ ನಂತರ ಏನಾದರೂ ಒಂದು ಪವರ್ ಬಂತ ನಿಮಗೆ?
ಆ ಅದೊಂದು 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 ಗತ್ತೆ ಬೇರೆ ಅಂತ.
ಅಲ್ಲ ಅಲ್ಲ ಓಕೆ ಓಕೆ
ಆ ಊರಿಗೆ ಒಂದ್ ಗತ್ತಿದೆ, ಆ ಕುಂದಾಪುರದವರ ಅನ್ನೋದೊಂದು ಗತ್ತಿರುತ್ತಲ್ಲ, ಅದು ಬೇರೆ.
ಓಕೆ ಓಕೆ
ಮತ್ ನಂಗೆ ಖುಷಿ ಇದೆ, ಹೆಮ್ಮೆ ಇದೆ ಕುಂದಾಪುರ ಅಂತ ಸೇರಿಸ್ಕೊಂಡಿರೋದ್ರಲ್ಲಿ.
ಓಕೆ ನೀವು ಎಲ್ಲಿ ಹೋದ್ರು ಕೂಡ ಕುಂದಾಪುರವನ್ನು ಕೂಡ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ ಅಲ್ಲ?
ಹಾ, ಅದೊಂಥರ ಖುಷಿ. ಮತ್ತೆ ಕುಂದಾಪುರಕ್ಕೆ ಯಾರೇ ಬಂದ್ರು ಕೂಡ ಈಗೀಗ ನನ್ನ ಸರ್ಕಲ್ ನೋಡಿ ಬೇರೆ ಯಾರೇ ಬಂದ್ರು ಕುಂದಾಪುರ ಅಂದ್ರೆ ಚೈತ್ರ ಕುಂದಾಪುರ ಗೊತ್ತಾ ಅಂತ ಕೇಳ್ತಾರಂತೆ ತುಂಬಾ ಕಡೆ.
ಕೇಳ್ತಾರೆ.
ಈಗ ನನಗೆ ಅಪರಿಚಿತರೇ ಸಿಕ್ಕದಾಗ್ಲೂ ಕೂಡ ಕುಂದಾಪುರದವರೆಲ್ಲ ಒಂದಷ್ಟು ಜನ ಸಿಕ್ಕಿದಾಗ ಹೇಳ್ತಾರೆ, ನಾವು ಬೆಂಗಳೂರಿಗೆ ಹೋದ್ರೆ ಅಲ್ಲೆಲ್ಲ ಹೋದ್ರೆ ಕುಂದಾಪುರದವರು ಅಂತ ಹೇಳಿದ್ರೆ ಸಾಕು, ಚೈತ್ರ ಕುಂದಾಪುರ ಗೊತ್ತಾ ಅಂತ ಕೇಳ್ತಾರೆ.
ಅದೇ ಅದೇ ಓಕೆ, ಅದೇ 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 ಹೆಮ್ಮೆ, ಕರೆಕ್ಟ್.
ಸೊ ಒಂದ್ ಖುಷಿ ಇದೆ ಅಂತ ಹೇಳ್ತಾರೆ, ಅದೊಂದು ಹೆಮ್ಮೆ ನನಗೆ.
ಇವಾಗ ನಮಗೆಲ್ಲ ಗೊತ್ತಿರುವಂತ ವಿಚಾರವೇ, ಕೆಲವು ಮಂದಿ ನಮಗೆ ಗೊತ್ತಿಲ್ಲದೆ ಇರತಕ್ಕಂಥವರಿಗೆ, ಅಂದ್ರೆ ನಮ್ಮ ಆಲ್ಮೋಸ್ಟ್ ಕರಾವಳಿ ನಮ್ಮ ಈ ಕಾರ್ಯಕ್ರಮವನ್ನು ನೋಡ್ತಾರೆ.
ಹೌದು,
ಅಂಚದೀಪ ನಮ್ಮ ತುಳುಟ್ಲ ಪಾತಿರ್ಕ, ಕನ್ನಡಲ ಪಾತಿರ್ಕ, ರಡ್ಡೆಡ್ಲ ಪಾತಿರ್ಕ ಅತೆ ಆ ಎರಡರಲ್ಲೂ ಕೂಡ ಕನ್ನಡ ತುಳು ಅದರ ಕೆಳಗೆ ಟ್ಯಾಗ್ ಲೈನ್ ಹಾಕ್ಬಿಡೋಣ.
ಹಾ ಖಂಡಿತ ತುಳುಟ್ಲ ಪಾತೆರೊಲಿ. ಹಾ ತುಳು, ಹಾ ಟ್ಯಾಗ್ ಲೈನ್.
ಈ ಇನಿ ನಮ್ಮ ಚೈತ್ರ ಕುಂದಾಪುರ ಪಂಡ ಇರ್ ಕಲ್ತಿನ ಮತ ಓಲು ಬುಕ್ ಇರ್ನ ಎಜುಕೇಶನ್ ದಾದ, ಬೊಕ್ಕ ಏತ್ ಎಜುಕೇಶನ್ ಆದ ಬೊಕ್ಕ ದಾಲ ಜಾಬ್ ದಾಲ ಮಲ್ತೊಂದುಲ್ಲಾರ ಇಂದೆತ್ತ ಬಗ್ಗೆ ಒಂಜಿ ಒಂಜಿ ಎಲ್ಲಿ ಪನೊಲ್ಲೆ ಅಂದ.
ಹ್ಮ್ ಹ್ಮ್ ಹಾ, ಪಂಡ ಯಾನು ಪ್ರೈಮರಿ ಮಾತ ಮೂಲ U B M C primary school ಪಂದ್ ಕುಂದಾಪುರಡೆ ಮಲ್ದಿನಿ.
ಓಕೆ ಓಕೆ
ಹೈಸ್ಕೂಲ್ ಜೂನಿಯರ್ college ಪಂದ್ ಇರ್ ಕುಂದಾಪುರ ಬರ್ನಾಗ ಮೇನ್ ತೋಜುಂಡ, ಹೈ ಮೇನ್ ಹೈವೇಡೆ ತೋಜುಂಡು, ಅಲ್ಪ ಮಲ್ದಿನಿ ಯಾನು. ಅವು ಮಸ್ತ್ ಶಿವರಾಮ್ ಕಾರಂತರ ಓದಿನ ಓದಿದ ಕಾಲೇಜ್ ಅವು.
ಓಕೆ ಹಾ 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 ಓಕೆ ಓಕೆ
ಆರ್ ಆರ್ಲ ಅಲ್ಪನೆ ಹೈಸ್ಕೂಲ್ ಮಲ್ದಿನಿಗೆ, ಅವು ಹೈಸ್ಕೂಲ್ ಓದಿದಿನಿ. ಬೊಕ್ಕ ಪಿ ಯು ಸಿ ಅಂತ ಕಟ್ಟೆ ಗೌರ್ಮೆಂಟ್ ಕಾಲೇಜ್ ಮಲ್ದಿನಿ.
ಓಕೆ
ಡಿಗ್ರಿ ಯಾನ್ ಡಾಕ್ಟರ್ ಎ ವಿ ಬಳಿಗ ಕಾಲೇಜ್ ಪಂದ್ ಬ್ರಹ್ಮಾವರ ಇತ್ತೆ ಅವು ಕಾಲೇಜ್ ಇಜ್ಜಿ, ಇರೆ ಗೊತ್ತುಂಡು ಡಾಕ್ಟರ್ ಎ ವಿ ಬಳಿಗ ಹಾಸ್ಪಿಟಲ್ ಮಾತ ಕೇಂದ್ರತ್ತೆ ಉಡುಪಿ ದೊಡ್ಡನಗುಡ್ಡೆಡ್ ಅವೇ ಟ್ರಸ್ಟ್ ರನ್ ಮಲ್ತ ಮಲ್ತೊಂದಿತ್ತಿನ ಕಾಲೇಜ್ ಇತ್ತುಂಡು.
ಅಂದ್ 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 ಓಕೆ
I T and journalism psychology rural development ಓದಿದ್ದೀನಿ. ಅವು ಕಾಲೇಜ್ ಏನ ಲೈಫ್ ಮಸ್ತ್ ಮಸ್ತ್ ಮಲ್ಲ ಟರ್ನಿಂಗ್ ಪಾಯಿಂಟ್ ಪಂಡ ಅಲ್ಪ ಆಶ್ರಯ ಪಂದ್ ಒಂಜಿ ವೃದ್ಧಾಶ್ರಮ ಇತ್ತುಂಡ, ಆ ವೃದ್ಧಾಶ್ರಮ ನೈಟ್ ಜಾಬ್ ಮಲ್ತೊಂದಿತ್ತೆ.
ಟರ್ನಿಂಗ್ ಪಾಯಿಂಟ್. ಹಾ ಹಾ ಹಾ
ಎಂಕ್ ಎನ್ ಇತ್ತೆಲ್ಲ ನೆನಪು ಮಲ್ತೊನ್ವೆ doctor P V Bhandari sir ಆರು ಏತ್ ಎಡ್ಡೆ ಪಂಡ ಎಂಕ್ ಅಲ್ಪನೆ ಪಾರ್ಟ್ ಟೈಮ್ ಜಾಬ್ ಕೊರ್ದಿತ್ತೆರ್. ಅಲ್ಪ ನೈಟ್ ಶಿಫ್ಟ್ ಬೇಲೆ ಮಲ್ತೊಂದಿತ್ತೆ, ಕಾಂಡೆ ಕಾಲೇಜಿಗೆ ಪೋವೊಂದಿತ್ತೆ.
ಓಕೆ
ಅವು ಮೋಸ್ಟ್ಲಿ ಆರ್ ಜಾಬ್ ಕೊರ್ಜಿಡ ಎಂಕಿತ್ತೆ ಈತ್ ಏನ್ ಸ್ಟಡೀಸ್ ಮಲ್ಪರೆ ಆವೊಂದಿತ್ತಿಜ್ಜಿ. ಸೊ ಒಂಜಿ ಖುಷಿ ಉಂಡು.
ಓಕೆ ಓಕೆ
ಬೊಕ್ಕ ಯಾನು ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಕೊಣಾಜೆಡ್ ಯಾನು masters in communication and journalism ಮಲ್ದೆ. ಬೊಕ್ಕ ಮುಂದೆ ಕ್ಲಬ್ ಓದಿತ್ತೆ, ಪಿ ಎಚ್ ಡಿ ಎಲ್ಲ ಸ್ಟಾರ್ಟ್ ಮಲ್ದಿತ್ತೆ.
ಹಾ ಹಾ
ಬೊಕ್ಕ ಒಂದು ಎಂಕ್ ಮಸ್ತ್ ಜರ್ನಲಿಸ್ಟ್ ಆವೋಡು, ನ್ಯೂಸ್ ಆಂಕರ್ ಆವೋಡು ಪನ್ಪನ ಅವೊಂಜಿ ಕ್ರೇಜ್ ಉಪ್ಪುಂಡತ್ತೆ.
ಅಂದ್
ಐಕ್ ಹೌದಲ್ಲ ಪೊಬ್ಬುಚಿ ಅವು ಅಡೆ ಪೋಂಡ ನಾಲೈದು ವರ್ಷ ವೇಸ್ಟ್ ಆಪುಂಡು, ಯಾನ್ ಆಂಕರಿಂಗ್ ಮಲ್ಪೊಡು ಪಂದ್ ಅವೇನ್ ಮಾತ ಬುಡ್ದು ಇತ್ತೆ ಮೂಲ ಸಮಯಡ್ ಯಾನ್ ಇಂಟರ್ನ್ಶಿಪ್ ಮಲ್ದಿನಿ.
ಓಕೆ
ಬ್ಯಾಂಗ್ಳೂರ್ ಪೋಯೆ, ಅಲ್ಪ ಸೆಟ್ ಆತಿಜ್ಜಿ ಬ್ಯಾಂಗ್ಳೂರು ಪಂಡ.
ಓಕೆ ಊರು ಸೆಟ್ ಆತ ಜೊತೆ
ಅಲ್ಪ ಬ್ಯಾಂಗ್ಳೂರ್ ಪಂಡ ಊರುಡು ಮಸ್ತ್ ಬೇಲೆ ಮಲ್ತದ ಇತ್ತೆ ಪಂಡ ಮಸ್ತ್ ಬಿಸಿ ಉಲ್ಲ ಇರೊಂದಿತ್ತೆ ಯಾನ್ ಇಪ್ಪುನ ಉಂದತೆ.
ಇಪ್ಪ ಓಕೆ ಓಕೆ
ಎಂಕ್ ಅಲ್ಪ ಟ್ರಾಫಿಕ್ ಅವು ದೈವ ಸೆಟ್ ಆಯ್ಜಿ.
ಒಂಜಿ ಜೈಲ್ ಪಡ್ಲೆಕ್ಕೆ ಒಂದು ಪುನತೆ.
ಹಾ, ಪಂಡ ಕಾಂಡೆ ಪೋಲ ಬೇಲೆ ಮಲ್ಪ್ಲ, ಇಲ್ಲ ಪೋನಾಗ ಒರ್ಂಬ ಒರ್ಂಬ ಗಂಟೆ ಆಪುಂಡು, ದಾಲ ಬೇಲೆ ಮಲ್ಪರೆ ಆಪುಜ್ಜಿ ಅಂಚ ಇತ್ತಂಡ.
ಓಕೆ ಓಕೆ
ಅಂಚ ಎಂಕ್ ಸೆಟ್ ಆಯ್ಜಿ, ಕೂಡ ಊರು ಬತ್ತೆ. ಬೊಕ ಎಂಕ್ ಒಂಜಿ ಮೈಂಡ್ ಇತ್ತಂಡ ಪಂಡ ಯಾನ್ಲ ಬ್ಯಾಂಗ್ಳೂರು ಮಾತ ಪೋಂಡ ಯಾನ್ ಇಲ್ಲ ಒಂಜಿ ಆಣ್ ಮಗನ ಲೆಕ್ಕ ಉಪ್ಪೊಡು ಪಂದ್ ಕನದಿತ್ತಿನ ಅಲ್ಲ.
ಅಂದ ಅಂದ
ಇಲ್ಲಡ ಅಪ್ಪ ಅಮ್ಮ ರಡ್ಡ್ ಜನ ಉಪ್ಪೇರು, ಯಾನೇನ ಮಲ್ಪೆ ಪನ್ಪುನ ಕಾರಣ ಕೂಡ ಊರಿಗೆ ಬತ್ತೆ. ಮೂಲ ಉದಯವಾಣಿಗೆ ಸೇರಿಯೆ, ಉದಯವಾಣಿ ಸಬ್ ಎಡಿಟರ್ ಜಾಬ್ ಆಂಡಿ ಎಂಕ್.
ಹಾ ಹಾ ಓಕೆ ಅಂದ್
ಸುದಿನ ಪನ್ಪನ ಒಂಜಿ ಎಡಿಷನ್ ಬರ್ಪುಂಡತ್ತೆ, ಅವು ಲಾಂಚ್ ಆತಿನ ಆ ಟೈಮ್ ಐಟ್ ಯಾನ್ ಯಂಗೆಸ್ಟ್ ಸಬ್ ಎಡಿಟರ್ ಆದಿತ್ತೆ ಅಪಗ.
ಓಕೆ
ಯಾನು ಜಸ್ಟ್ ಕಾಲೇಜ್ ಮುಗಿತೀನಿ, ರಿಸಲ್ಟ್ ಬರ್ಪುನ ದುಂಬ ಎಂಕ್ ಜಾಬ್ ಆದಿತ್ತು ಉಂಡು ಉದಯವಾಣಿಡ್.
ಓಹೋ
ಮಸ್ತ್ ಭಾಷೆತ ವಿಷಯಡು, ಬರೆಪುನ ವಿಷಯಡ್ ಮಸ್ತ್ ಕಲ್ತೆ ಉದಯವಾಣಿಡ್ ಮಸ್ತ್.
ಓಕೆ ಪಂಡಿರ್ ಎಡ್ಡೆ ಸ್ಪೀಕರ್ ಮಾತ್ರ ಅತ್ತ ಎಡ್ಡೆ ರೈಟರ್ಲ.
ಎಂಕ್ ಎಂಕ್ ರೈಟಿಂಗ್ ಆಕ್ಚುಲಿ ಮಸ್ತ್ ಇಷ್ಟ. ಮಸ್ತ್ ಜನ ಪನ್ಪೆರ್ ಸ್ಪೀಕಿಂಗ್ ಸ್ಪೀಕರ್ ಆಪುನ ಹಿಡ್ದು ರೈಟರ್ ಆವೊಡಿತ್ತುಂಡ ಮಸ್ತ್ ನಿಕ್ ಉಂದುಂಡ.
ಹ್ಮ್ ಹ್ಮ್ ಹ್ಮ್
ಯಾನ್ ಬುಕ್ಸ್ ಮಾತ ಬರೆತೆ ಅತ್ತೆ, ಎಂಕ್ ಬರೆಪುನ ಮಸ್ತ್ ಇಷ್ಟ.
ಓಕೆ ಓಕೆ
ಎಂಕ್ ಬೇಜಾರ್ ಆಂಡಲ ಬರೆಪೆ, ಖುಷಿ ಆಂಡಲ ಯಾನ್ ಬರೆಯೊಂದುಪ್ಪೆ.
ಹ್ಮ್ ಹ್ಮ್
BIGGBOSS ಹೌಸ್ ಇಡ್ಲ ಮಸ್ತ್ ರಾಶಿ ಟಿಶ್ಯೂ ಪೇಪರ್ ರಾಶಿ ರಾಶಿ ಬರೆಯೊಂದಿತ್ತೆ, ಮಾತೆಲ್ಲ ತಮಾಷೆ ಮಲ್ ಮಲ್ತೊಂದಿತ್ತೆ.
ಅಂದ ಓಕೆ
ಏರ್ನ ಬಗ್ಗೆ ಕವಿತೆ ಬರೆಪೋಲ್ ಚೈತ್ರ, ಆರ್ ನೆಕ್ಸ್ಟ್ ವೀಕ್ ಎಲಿಮಿನೇಟ್ ಆಪರ್ ಬಂದು ಅಂತ ತಮಾಷೆ ಮಲ್ತೊಂದಿತ್ತೇರ್.
ಓಕೆ
ಪಂಡ ಅವು ಇಷ್ಟ ಎಂಕ್ ಬರೆಪುನು, ಅವು ಮಲ್ತೊಂದಿತ್ತೆ. ಬೊಕ್ಕ ಮುಕ್ತ ಪಂದೊಂಜಿ ಚಾನಲ್ ಇತ್ತುಂಡ, ಐತ ಲಾಂಚಿಂಗ್ ಟೈಮ್ ಟೀಮ್ ಇತ್ತೆ. ಬೊಕ ಅವೇನ್ ಬುಡಿಯೆ ಬುಡ್ದು ಸ್ಪಂದನ ಜಾಯ್ನ್ ಆಯೆ. ಸ್ಪಂದನ ಜಾಯ್ನ್ ಆನಾಗ ಒಂಜಿ ವರ್ಷ ಮತ್ತೆ ಆಯಿ ಬೊಕ್ಕ ಅಲ್ಪ ನ್ಯೂಸ್ ಆಂಕರ್ ಆದಿತ್ತೆ. ಅವು ಮಸ್ತ್ ಎಂಕ್ ಪಂಡ ಕಲ್ಪರೆ ಮಸ್ತ್ ಉಂದು ತಿಕ್ಕಿದಿತ್ತು. ಒಂಜಿ ಫ್ರೀ ಹ್ಯಾಂಡ್ ಇತ್ತಂಡ.
ಎಸ್
ವಿಲಾಸ್ ನಾಯಕ್ ಪಂದಾರ್ ಎಮ್ ಡಿ ಆದಿತ್ತೆರ್.
ಅಂದೆ okay okay
ಮಸ್ತ್ ಫ್ರೀ ಹ್ಯಾಂಡ್ ಇತ್ತಂಡ ಎಂಕ್ ಅಲ್ಪ. ಸೊ ಅವು ಅಲ್ಪ ಕರಾವಳಿಡ್ ಮಸ್ತ್ ಪರಿಚಯ ಆತೀನಿ ಯಾನು. ಪಂಡ ಕರಾವಳಿದ ಮೂಲೆ ಮೂಲೆದ ಇಶ್ಯೂಗ್ ಯಾನ್ ನ್ಯೂಸ್ ಮಲ್ತೊಂದಿತ್ತೆ. ಐಕ್ ಸ್ಪಂದನ ರಿಪೋರ್ಟ್ ಬಂದ್ ಮಾತ ಮಲ್ತೊಂದಿತ್ತೆ. ಐಕ್ ಎಮ್ ಎಲ್ ಎದಗ್ಲಿಗೆ ಕಾಲ್ ಮಲ್ಪುನು, ರೋಡ್ ಐಜ್ಜಿಡ ಅದೇ ಅಗ್ಲೆಗ್ ನೆರ್ಪುನು, ರೋಡ್ ಆತಿಜ್ಜಿ, ಅಲ್ಪ ಒಂಚ ಪ್ರಾಬ್ಲಮ್ ಉಂಡು, ಅವೇ ಎಂಕೊಂಜಿ ಬೇಸ್ ಕೊರ್ತಂಡು.
okay
ಐತ ನಡುಟು ಉಂದು ಇಂಚ ಕಲ್ಚರಲ್ ಆಕ್ಟಿವಿಟೀಸ್ಗೆ ಎಮ್ ಸಿ ಮಲ್ತೊಂದಿತ್ತೆ, ಆಂಕರಿಂಗ್ ಮಸ್ತ್ ಮಲ್ತೊಂದಿತ್ತೆ, ಈ ಆರ್ಕೆಸ್ಟ್ರಾ ಟೀಮಿಗೆ ಮಾತ ಮಸ್ತ್ ಮಲ್ತೊಂದಿತ್ತೆ.
okay okay
ಅವು ಬುಡಿ ಬೊಕ್ಕ ವರ ಪರೇಶ್ ಮೇಸ್ತಾನ ಇಶ್ಯೂ ಆಯಿರುತ್ತೆ ಆತೊಂಡತ್ತೆ. ಅಪ್ಪಗ ಯಾನೊಂಜಿ ಇನ್ವೆಸ್ಟಿಗೇಟಿವ್ ರಿಪೋರ್ಟ್ ಮಲ್ದಿನಿ. ಅವು ಅಂತೆ ಅವು ಯಾನ ಅಪ್ಪಗ ಇತ್ತಿನ ಎಮ್ ಎಲ್ ಎ ನೊಟ್ಟಿಗೆ ಪಾತೆರೊಂದು ಇಪ್ಪನಗ ಅರೆಗೊಂತೆ ನೆರ್ದು ಅವು ಅಂತೆ ಇಶ್ಯೂ ಆದ್ ಬೊಕ್ಕ ಅಪ್ಪಗ ಚಾನೆಲ್ ಬುಡೋಡ್ ಪಂದ್ ನಿರ್ಧಾರ ಮಲ್ತದ ಬುಡ್ದು ಬತ್ತೀನಿ. ಅವು ಬತ್ತಿ ಇಮಿಡಿಯೇಟ್ಲಿ ಅಂಕ ಪರೇಶ್ ಮೇಸ್ತನ ಹೋರಾಟ ಗೆಲ್ಲತ್ತೇರಿ ನಾನು.
ಹಾಂ ಹಾಂ
ಪರೇಶ್ ಮೇಸ್ತ ಹೋರಾಟ ಪೋಯೆ. ಅಲ್ತಡ್ದು ಒಂಜಿ ಟರ್ನಿಂಗ್ ಪಾಯಿಂಟ್ ಅಂಡ್ ಪರೇಶ್ ಮೇಸ್ತ ಹೋರಾಟದ ಸ್ಪೀಚ್ ಮಸ್ತ್ ವೈರಲ್ ಆದಿತ್ತಂಡ ಅಪ್ಪಗ. ಅವು ವೈರಲ್ ಆಯಿ ಬೊಕ್ಕ ಅವೆಂತುದು ಗಂಗಾವತಿದಾಗಲೆತ್ತೆರ್ ಭಾಷಣಗ.
ಹಾಂ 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 ಹಾಂ
ಅಲ್ಪ ಒಂಜಾತ್ ಇಶ್ಯೂ ಇತ್ತಂಡ್. ಮೋಸ್ಟ್ಲಿ ಅವೇ ಲೈಫ್ ಎಂಚ ಪೋಪುಂಡು ಗೊತ್ತಿತ್ತಿ ಜೊತೆ
ಇದು ಲೈಫ್ ನಮನೆ ಎಲ್ಲ ತಪೋಪುನ್ನ ಅವೆಲ್ಲ ತಪೋಪಿನ
ಇಜ್ಜಿ. ಅವೇ ಯಾನ್ ಅಂಚನೆ ನಂಬೆ, ಲೈಫ್ ಎಂಚ ಪೋಪುಂಡು ಅಂಚ ಪೋಲೆ ಪಂದ್.
ಹಾಂ ಹಾಂ ಓಕೆ
ಡೆಸ್ಟಿನಿ ಆಲ್ವೇಸ್ ಡಿಸೈಡ್ಸ್ ಪನ್ಪರತ್ತ. ಅಂಚ ಡೆಸ್ಟಿನಿ ಎಂಚ ಪೋತುಂಡು ಅಂಚ ಯಾನ್ ಪೋತೆ. ಏನ್ ಪಂಡ ಯಾನ್ ಮಸ್ತ್ ಮಸ್ತ್ ಪ್ಲಾನ್ ಮಲ್ದುಪ್ಪೆ, ಎನ್ನ ಎಂಕ್ ಬೇ ಬೋಡಾದ್ ದೇವರ ಅವೆಡ್ದು ಮಲ್ಲ ಪ್ಲಾನ್ ಮಲ್ದಿತ್ತೆ.
ಮಂತಿ ಬೇರೆ. ಓಕೆ
ಯಾನ್ ಮೋಸ್ಟ್ಲಿ ನ್ಯೂಸ್ ಆಂಕರ್ ಆದಿತ್ತುಂಡ ಜಸ್ಟ್ ಒಂಜಿ ಸ್ಟುಡಿಯೋ ಮಾತ ಅಲ್ಪನೆ ಇತ್ತದ, ಅವೇ ಯಾನ್ ಸೀಮಿತ ಒಂದು ಇತ್ತದ್ವೆ. ಬಟ್ ಇತ್ತೆ ಎಂಕ್ ತಿಕ್ಕಿನ ಒಂದು ಉಂಡತ್ತೆ, ಅವು ಮಸ್ತ್ ಮಲ್ಲ, ಎಂಕ್ ಮಸ್ತ್ ಖುಷಿ ಉಂಡಾಯ್ತು.
ಓಕೆ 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 ಇತ್ತು ಇರಿಗೆ ಇತ್ತು ಪೊರ್ಲೈನಂಚಿನ ತುಳು ಬರೋಡು ಪಂಡ ದಾದ ಕಾರಣ ಇರು ಇತ್ತೆ ಕುಡ್ಲಡೆ ಕಲ್ತನೆ ಇಡ್ತಾರನ್ನ ಅತ್ ದಾದ ವಿಷಯ?
ಇಜ್ಜಿ, ಆಕ್ಚುಲಿ ಕುಡ್ಲಡಿ ಯಾನ್ ಎಮ್ ಸಿ ಜಿ ಮುಗಿಪುನ ಮುಟ್ಟಲ ಆತ್ ತುಳು ಪಾತೆರೊಂದು ಇತ್ತಿಜ್ಜಿ.
ಓಕೆ
ಉಡುಪಿ ಬತ್ತಿ ಬೊಕ ಎನ್ನ ಫ್ರೆಂಡ್ ಸರ್ಕಲ್ ಫುಲ್ ತುಳು ತಾನೆ ಅತ್ತೆ.
ಓಕೆ
ಅಂಚ ಎಂಕ್ ತುಳು ಕಲ್ಪಾಯಿನಿ. ಎನ್ನ ಫ್ರೆಂಡ್ಸ್ ನಗಲು ಒಂಜಿ ನಾಲೈದು ಜನ ಉಲ್ಲೇರು, ಶ್ರೀಕಾಂತ್, ಪ್ರಜ್ವಲ್, ಸೂರಜ್ ಪಂದ್ ಮಾತ ಉಲ್ಲೇರು. ಅಗ್ಲೆ ಅಗ್ಲಿನೊಟ್ಟು ಪಾತೆರ್ದು ಪಾತೆರ್ದು ಒಂತೆ ತುಳು ಕಲ್ತೀನಿ. ಎಂಕ್ ಮಸ್ತ್ ಆಸೆ ಇತ್ತುಂಡ ತುಳುಟು ಭಾಷಣ ಮಲ್ಪೊಡು ಪಂದ್.
ಹಾಂ ಹಾಂ ಹೌದು
ಆಪುನ ಇಜ್ಜಿ ಪಂಡ ಅವು ಅವು ಏನು ಗೊತ್ತುಂಡ, ಎಂಕ್ಲೆ ಕನ್ನಡದ ಹೋಲ್ಡ್ ಉಪ್ಪುನು, ಎನ್ನ ಮಾತೃಭಾಷೆ ಕನ್ನಡ, ಅಂಚದ ಹೋಲ್ಡ್ ಬರ್ಪುಂಡು.
ಹಾಂ
ಅಂಚನೆ ತುಳು ಮಾತೃಭಾಷೆ ಇತ್ತಿನಾಗ್ಲೇ ಬರ್ಪುನ ಹೋಲ್ಡ್ ಎಂಕಾತ್ ಬರ್ಪುಜ್ಜಿಂದ ಒಂಜಿ ವೆಯ್ಟೇಜ್ ಒಂಜೊಂಜಿ ವರ್ಡ್ ಉಪ್ಪುಂಡು ಗೊತ್ತುಂಡೆ, ಅವು ಮಾತೃಭಾಷೆ ಆದಿಪ್ಪುನಗ್ಲೆಗೆ ಬರ್ಪುಂಡು.
ಅತೆ ಕರೆಕ್ಟ್ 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 ಬರ್ಪುಣ ಅಂದೆ ತುಳುಟೊಂಜಿ ಭಾಷಣ ಮಲ್ಪೊಡು ಒಂದು.
ಎಂಕ್ ಮಸ್ತ್ ಆಸೆ ಉಂಟು ತುಳುಟ್ಲ ಭಾಷಣ ಮಲ್ಪೊಡು ಗೊತ್ತಿಜ್ಜವ ಏಪ ಆಪುಂಡು ಪಂದ್.
ಓಕೆ ಅತೆ ಬಟ್ ಈತ ಪೊರ್ಲು ತುಳು ಪಾತೆರ್ನಾಗ ಇರ್ ಖಂಡಿತವಾದ ಲಾವಲ ಮನ್ಪರ್ ಚೈತ್ರ ಕುಂದಾಪುರ ಬಂಡ ದಾಲ ಆಪೂಜಿಂದ ಇಜ್ಜಿ ಯಾರಿಗೆ ಮಾತಲ್ಲ ಆಪುಂಡು ಒಂದು ಇಜ್ಜಿ ಇರಿಗೆ ಮಾತಲ್ಲ ಅತೆ.
ಅವು ಟ್ರೈ ಮಲ್ಪೆ ಪಂಡ ಬಂಡ ಧೈರ್ಯ ಎಂಕ್. ಹೌದಾ, ಈಗ ಆಪುಜಿ ತೂಕ ಪಂದ್ ಫೇಲ್ಯೂರ್ ಅಂಡ ಮಲ್ಲ ಇಜ್ಜಿ, ಅಂಚ ಟ್ರೈ ಅಂಡಲ ಮಲ್ಪೊಡು ಪನ್ಪನ ಒಂಜಿ ಒಂಜಿ ಎಂಕ್ ಮಲ್ಲ ಸೋಲು ಅವಂದ್ ಅವಂದ್.
ಓಕೆ ಮನ್ಪೊಡು. ಓಕೆ ಟ್ರೈ ಮಲ್ಪಂದಿಪುರನೇ ಮಲ್ಲ ಸೋಲು ಜೀವನ ಅದೇ. ಓಕೆ, ಇನ್ನು ಸ್ವಲ್ಪ ಕನ್ನಡದಲ್ಲಿ ಮಾತಾಡೋಣ, ಯಾಕೆ ನಿಮ್ಮ ಕನ್ನಡ ಅಭಿಮಾನಿಗಳು ಸಾಕಷ್ಟಿದ್ದಾರೆ.
ಹಾ, ಇನ್ ಕನ್ನಡ.
ತುಳು ಕನ್ನಡ ಮಿಶ್ರಿತವಾಗಿರುವಂತಹ ಸಂಭಾಷಣೆ ಇದು. ಮೇಡಮ್, ಹಾಗಿದ್ರೆ ಈ ತುಳು ಅಂತ ಹೇಳುವಂತ ಮಾತು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ನೀವು.
ಹಾ
BIGGBOSS ಮನೆಯ ಒಳಭಾಗದಲ್ಲಿ ನೀವು ತುಳು ಮಾತಾಡ್ತಿದ್ದೀರಾ, ಅಲ್ಲಿ ಧನರಾಜ್ ಆಚಾರ್ಯ ಎಲ್ಲ ಇದ್ರು.
ಹಾ ಇದ್ರು. ನಾನು ದಂಡ ಜನ ತುಳುವಲ್ಲಿ ಮಾತಾಡೋದು.
ಹಾ ಹಾ
ಆಗ ಎಂತ ಅಲ್ಲಿ ವಿರೋಧ ಏ ಅಂದ್ರೆ ನಾವಿಬ್ರು ಮಾತಾಡ್ಕೊಳ್ಳೋದು ಅವ್ರಿಗೆ ಗೊತ್ತಾಗ್ತಿರ್ಲಿಲ್ವಲ್ಲ, ನಾವೇನೋ ಅವ್ರಿಗೆ ಬೈತಿದ್ವಿ ಅಂತ ಕೆಲವು ಸಲ ಬೈಕೊಳ್ಳಿಕ್ಕೆ ಸಹ ಮಾತಾಡ್ತಿದ್ದದ್ದುಂಟು ಈ ಭವ್ಯ ಅವರಿಗೆಲ್ಲ.
ಓಕೆ
ಅದ್ರ ಸ್ವಲ್ಪ ತ್ರಿವಿಕ್ರಮಣ್ಣಂಗೆ ಅರ್ಥ ಆಗ್ತಿತ್ತು, ಅವ್ರಿಗೆ ಮಂಗ್ಳೂರ್ ಕಡೆ ಕಡೆ ಫ್ರೆಂಡ್ಸ್ ಜಾಸ್ತಿ, ಅವ್ರಿಗೆ ಸ್ವಲ್ಪ ಅರ್ಥ ಆಗೋದು.
ಓಕೆ ಹಾ ಹಾ ಹಾ
ಬಿಟ್ಟು ರಜತ್ ಭವ್ಯಗೆಲ್ಲ ಬೈಕೊಳ್ಬೇಕು ಅಂದ್ರೆ ನಾನು ತುಳುಲ್ ಬೈತಿದ್ದೆ.
ಹಾ
ದಂಡ ಜನ ಅಂತ ನಾನು ತುಳುವಲ್ಲಿ ಮಾತಾಡ್ಕೊಳ್ತಿದ್ದೆ, ಅವ್ರು ಬೈತಿದ್ರು, ನೀವ್ ಯಾಕೆ ತುಳುನಲ್ಲಿ ಮಾತಾಡ್ತೀರಿ, ತುಳುವಲ್ಲಿ ಮಾತಾಡುವಾಗಿಲ್ಲ, ಇದು ಕನ್ನಡ ಶೋ ಹಾಗೆ ಹೀಗೆ ಅಂತ ಅನ್ನೋರು.
ಓಕೆ ಓಕೆ ಓಕೆ
ನಾನಾಗ ಅವ್ರ ಹತ್ರ ಜಗಳ ಮಾಡ್ತಿದ್ದೆ, ನೀವ್ ಇಂಗ್ಲೀಷಲ್ಲಿ ಮಾತಾಡ್ಬೇಡಿ, ಇಂಗ್ಲೀಷ್ ಬೇರೆ ದೇಶದ ಭಾಷೆ, ನೀವು ಅದನ್ನ ಮಾತಾಡ್ತೀರ, ನಾನು ತುಳು ಯಾಕೆ ಮಾತಾಡಬಾರ್ದು ಅಂತ.
ಹಾ ಓಕೆ
ಆಮೇಲೆ ಆಮೇಲೆ ಲೆಟರೇ ಬಂತು ಕನ್ನಡದಲ್ಲೇ ಮಾತಾಡಿ ಅಂತ.
ಓಕೆ ಅಲ್ಲ ಓಕೆ ಹೌದು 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 ಹ್ಮ್
ಆದ್ರೆ ಅವ್ರಿಗೆ ಗೊತ್ತಾಗೋದಿಲ್ವಲ್ಲ, ನಾವು ಎಲ್ಲ ತಮಾಷೆ ಮಾಡೋದು, ಮತ್ತೆ ಹೆದರ್ತಿದ್ವಿ ಸುಮ್ನೆ ಯಾಕೆ ಇಶ್ಯೂಸ್ಗಳಾಗ್ಬೇಕು ಅನ್ನೋ ತರದೊಂದು ಇದಿತ್ತು, ಅವ್ರಿಗೆ ಅರ್ಥ ಆಗಲ್ಲ.
ಹೌದು ಹೌದು ಹೌದು. ಆದ್ರೂ ತುಳುವಲ್ಲಿ ಮಾತಾಡಿದಿರಿ ಒಳಗೆ ಅಲ್ವಾ, ಮಾತಾಡ್ತಾ ಇರ್ತಿದ್ರಿ.
ಮಾತಾಡ್ತಿದ್ವಿ ಮಾತಾಡ್ತಿದ್ವಿ ತುಳು ತುಳುವಿಗೇನು ವಿರೋಧ ಇರ್ಲಿಲ್ಲ ಅಲ್ಲಿ, ಅಂದ್ರೆ ಅವ್ರಿಗೆ ಅರ್ಥ ಆಗಲ್ವಲ್ಲ, ನಾವೇನ್ ಮಾತಾಡ್ತೀವಿ, ಬೈತೀವ, ಏನ್ ಮಾಡ್ತೀವಿ ಅಂತ ಅರ್ಥ ಆಗಲ್ಲ ಅನ್ನೋ ಕಾರಣಕ್ಕೆ ತುಳುವಲ್ಲಿ ಮಾತಾಡ್ತಾರೆ,
ಓಕೆ, ವಿರೋಧ ಇರಲ್ಲ. ಓಕೆ ಓಕೆ ಅದೇ ಇವಾಗ ನೋಡಿದ್ರೆ ವಿಧಾನಸಭೆಯಲ್ಲಿ ಸಭಾಪತಿಯೇ ತುಳುವಲ್ಲಿ ಮಾತಾಡ್ತಾ ಇರೋದು, ಮತ್ತೆ BIGGBOSS ಒಳಗೆ ಮಾತಾಡೋದಕ್ಕೆ ಏನಿದೆ ಅಲ್ವಾ?
ಏನ್ ಸಮಸ್ಯೆ ಇಲ್ಲ.
ಓಕೆ, ಇವಾಗ ಇಷ್ಟೆಲ್ಲ ಆಯ್ತು, ನಿಮ್ ಜರ್ನಿ ಆಯ್ತು, ಆಂಕರ್ ಆಂಕರ್ ಆಗ್ಬೇಕು ಅಂತ ಆಸೆ ಇತ್ತು, ಬೇರೆ ಭಾಷಣ ಆಯ್ತು, ಅಲ್ಲಿ ಟರ್ನಿಂಗ್ ಪಾಯಿಂಟ್ ಸಿಕ್ತು, ಹೀಗೆ ಮುಂದುವರಿತಾ ಇದ್ರಿ ಮುಂದುವರಿತಾ ಇದ್ರಿ ಬೇರೆ ಬೇರೆ ಕಡೆಗಳಿಗಿಂದ ಒಂದು FIRE BRAND ಅಂತ ಹೇಳುವಂತ ಒಂದು ಪಟ್ಟವೇ ತಮಗೆ ಬಂತು.
ಹ್ಮ್ ಹ್ಮ್ ಹೌದು.
ನಿಮ್ಮ ಮಾತುಗಳಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರೋದಕ್ಕೆ ನೀವು ಪ್ರಯತ್ನವನ್ನ ಪಡ್ತಾ ಹೋದ್ರಿ. ಈ ಭಾಷಣ, ಈ ಮಾತುಗಳು, ಇವೆಂಟ್ಗಳು ಅಂದ್ರೆ ದೊಡ್ಡ ದೊಡ್ಡ ಸಮಾವೇಶಗಳು, ಇದೆಲ್ಲ ಚೈತ್ರ ಅವರ ಜೀವನದಲ್ಲಿ ಒಂದು ಎಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರಿದೆ ಅಂತ?
ಬಹುಶಃ ಅದೇ ನಾನು ಯಾವಾಗ್ಲೂ ನಂಬ್ತೀನಿ, ಅವಕಾಶಗಳು ಸಿಕ್ಕರೆ ಮಾತ್ರ ನಾವು ಬೆಳೆಯೋದಕ್ಕೆ ಸಾಧ್ಯ. ಆ ಫೀಲ್ಡಲ್ಲಿ ನಿಲ್ಬೇಕು ಅಂದ್ರೆ ನಿಮಗೆ ನಿಯಮಿತವಾಗಿ ಅವಕಾಶಗಳು ಬರ್ತಾ ಇರ್ಬೇಕು. ಅವಕಾಶ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಆಗೋದಿಲ್ಲಪ್ಪ ಅಂತ ಅನ್ಕೊಂಡ್ಬಿಟ್ಟು ಬೇರೆ ಯಾವ್ದೋ ಫೀಲ್ಡಿಗೆ ಹೋಗ್ತಿದ್ವಿ.
ಓಕೆ
ನನಗೆ ಯಾವತ್ತೂ ಕುತ್ಕೊಳ್ಳೋದಕ್ಕೆ ಪುರ್ಸೊತ್ತೆ ಸಿಕ್ಕಿರ್ಲಿಲ್ಲ, ಬೇರೆದ್ರ ಬಗ್ಗೆ ಯೋಚನೆನೂ ಮಾಡಕ್ ಪುರ್ಸೊತ್ತಿಲ್ದೇ ಇರೋಷ್ಟು ಅವಕಾಶಗಳು ಬರ್ತಿತ್ತು. ಬಹುಶಃ ಅವಕಾಶಗಳು ಭಗವಂತನ ಇಚ್ಛೆ ಎರಡೂ ಇತ್ತು ಅನ್ಸುತ್ತೆ. ಮುಂಚೆಯಿಂದ ನಾನು ಯಾವ್ದಕ್ಕೂ ಕೇರ್ ಮಾಡ್ದವಳಲ್ಲ. ಅಂದ್ರೆ ಏನ್ ಹಬ್ಬಬ್ಬ ಅಂದ್ರೆ ಏನಪ್ಪ, ಕೊಂದ್ ಬಿಡ್ತೀರಿ ಅಷ್ಟೇ.
ಹ್ಮ್
ಸತ್ ಸಾಯದ್ ಮನುಷ್ಯ ಎಲ್ಲಾನು ಸಾಯ್ತಾನೆ. ನಾನು ಈ ಫೀಲ್ಡಿಗೆ ಬಂದಾಗ ತುಂಬಾ ಜನ ನಂಗೆ ಹೆದರ್ಸಿದ್ದಿದ್ದೆ, ನಮ್ಮ ಅಮ್ಮನ ಹತ್ರ ಹೇಳಿದ್ದಿದ್ದೆ, ತುಂಬಾ ಜನ ಎಲ್ಲೆಲ್ಲೋ ಹೋಗಿ ಸಾಯ್ತಿದ್ದಾರೆ, ನಿಮ್ಮ ಮಗಳು ಬೇರೆ ಎಲ್ಲರಿಗೂ ಇಷ್ಟು ರ್ಯಾಶ್ ಆಗಿ ಮಾತಾಡ್ತಾರೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಕತೆ, ಹೆಣ್ಣು ಹುಡುಗಿ ನಿಮಗ್ ಬೇರೆ ಇದಿಲ್ಲ, ಆ ಥರ ತುಂಬಾ ಅಂತಿದ್ರು. ಆಗೆಲ್ಲ ನಾನು ಅನ್ಕೊಳ್ತಿದ್ದಿದ್ದು ಒಂದೇ, ಸಿ ನೀವು ಗಾಡೀಲಿ ಹೋಗ್ತೀರಿ, ಗಾಡೀಲಿ ಹೋಗುವಾಗ ಆಕ್ಸಿಡೆಂಟ್ ಆಗಿ ಎಷ್ಟೋ ಜನ ಸತ್ತೋಗ್ತಾರೆ, ಗೊತ್ತಿಲ್ಲದೆ ಸುಮ್ಮನೆ ಮನೆಯಲ್ಲಿ ಟೀ ಕುಡಿಯುವಾಗ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದವರು ಇದ್ದಾರೆ.
ಹೌದು ಹೌದು
ಸೊ ಸಾವು ಯಾವಾಗ ಬೇಕಾದ್ರೂ ಬರ್ಬೋದು ಅನ್ನೋದಾದ್ರೆ ಆ ಸಾವಿಗೆ ಹೆದರ್ಕೊಂಡು ಮಾಡ್ಬೇಕಾಗಿರೋ ಕೆಲಸ ಮಾಡದೆ ಕೂತ್ಕೊಳ್ಳೋದು ಎಷ್ಟು ಸರಿ? ಭಗವಂತ ಆಯುಷ್ಯ ತೀರಿದೆ, ಸಾಯ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ಅಲ್ಲಿಗೆ ಸಾವು ಬಂದೇ ಬರುತ್ತೆ.
ಅಷ್ಟೇ ಬರುತ್ತೆ.
ನೀವ್ ಎಷ್ಟೇ ನೀವು ಹರಿಯೊಳಗೆ ಮುಚ್ಚಿಟ್ರು ಸಾಯ್ತಾರಂತಾರಲ್ಲ, ಆ ತರದ ಪರಿಸ್ಥಿತಿ. ಸೊ ಸಾಯೋದಿಲ್ಲ ಅನ್ನೋದಾದ್ರೆ ಎಂತ ಬೆದರಿಕೆ ಬರ್ಲಿ, ಎಂತ ಅಟ್ಯಾಕ್ ಆಗ್ಲಿ, ಸಾಯೋದಿಲ್ಲ. ಸಾವಿನ ಮನೆ ಬಾಗಿಲು ತಟ್ಟಿ ವಾಪಸ್ ಬಂದಿರೋದಿದೆ ನಾನು. ಹಾಗಾಗಿ ನಂಗೆ ಯಾವತ್ತೂ ಆ ಸಾವಿನ ಬಗ್ಗೆ ಭಯ ಅಂತ ಯಾವತ್ತೂ ಹುಟ್ಟಿಲ್ಲ.
ಹಾ ಓಕೆ,
ಬಹುಶಃ ಅದೇ ನನಗೆ FIRE BRAND ಅಂತ ಹೆಸರು ಬರೋದಕ್ಕೆ ಕಾರಣ ಅನ್ಸುತ್ತೆ.
ಕಾರಣ ಅನ್ಸುತ್ತಲ್ಲ,
ಅನಿರೀಕ್ಷಿತ, ನಾನು ಯಾವತ್ತೂ ನಿರೀಕ್ಷೆ ಮಾಡಿರ್ಲಿಲ್ಲ ಜನ ಅದನ್ನ ಹೆಸರು ಕೊಡ್ತಾರಂತ. ನನ್ನ ಸಂಘಟನಾತ್ಮಕ, ನನ್ನ ಸೈದ್ಧಾಂತಿಕ ವಲಯದವರು ಆ ಹೆಸರು ಕೊಟ್ಟಿದ್ದು. BIGGBOSS ಮನೆ ಒಳಗಡೆ ಹೋಗುವಾಗ ಆ FIRE BRAND continue ಆಗುತ್ತೆ ಆ ಹೆಸರು ಅಂತ ಗೊತ್ತಿರ್ಲಿಲ್ಲ, ಬಟ್ ಅದು ಕಂಟಿನ್ಯೂ ಆಯ್ತು.
ಗೊತ್ತಿರ್ಲಿಲ್ಲ.
ಅದು ಇವತ್ತಿಗೆ ಎಲ್ಲ ಅಂದ್ರೆ ಬರೀ ಸೈದ್ಧಾಂತಿಕ ವಲಯಕ್ಕಷ್ಟೇ ಅಲ್ಲ, ಬದುಕನ್ನ ನೋಡುವ ಎಲ್ಲರಿಗೂ ಅದೊಂದು FIRE BRAND ತೀರಿ ರೀತಿ ಕಾಣಿಸಿದ್ದಿದೆ ಅಲ್ಲ, ಅದು ತುಂಬಾ ಖುಷಿ ಇದೆ ನಂಗೆ.
ಓಕೆ ಕರೆಕ್ಟ್. ಅಷ್ಟೆಲ್ಲ ನೀವು ಸದ್ದು ಮಾಡ್ತಿದ್ದಂತಹ ನಿಮ್ಮ ವಿಚಾರಗಳು ಜನರ ಮನಸ್ಸಿಗೆ ಒಂದಷ್ಟು ರೀಚ್ ಆಗ್ತಾ ಇತ್ತು. ಹೌದು, ನಮ್ಮಲ್ಲಿ ಬದಲಾವಣೆಗಳು ಬೇಕು, ನಮ್ಮ ಧರ್ಮದ ಉಳಿವಿಗಾಗಿ ಇಂಥ ವಿಚಾರಗಳು ಬೇಕು, ಇದನ್ನು ನಾವು ಮೈಗೂಡಿಸ್ಕೊಳ್ಬೇಕು ಅಂತ ಎಲ್ಲರೂ ಕೂಡ ಚಪ್ಪಾಳೆಯನ್ನ ಮನಸ್ಸಿಂದ ಹೊಡಿತಾ ಇದ್ರು.
ಹ್ಮ್
ಈ ರೀತಿಯಲ್ಲಿ ಬೆಳೀತಿದ್ದಂತಹ ಚೈತ್ರನನ್ನ ತುಳಿಯುವಂತ ಪ್ರಯತ್ನಗಳು ಆಗಿದ್ದೇ ಇದೆ.
ಹ್ಮ್ ಹೌದು.
ಸೊ ಇದರಿಂದ ಎಷ್ಟು ನೊಂದಿದ್ರಿ? ಕೆಲವು ವರ್ಷಗಳಿಂದ ನಿಮ್ಮ ಆ ಮುಂದಿನ ಒಂದು ಮಾತುಗಳೆಲ್ಲ ಇರ್ತಾನೆ ಇರಲಿಲ್ಲ. ಸೊ ಮತ್ತೆ ನಿಮಗೆ ಜೀವಂತ ಚೈತ್ರ ಕುಂದಾಪುರ ಇದ್ದಾರೆ, ಇವರಲ್ಲಿ ಮತ್ತೆ ಚೈತ್ರ ಕುಂದಾಪುರ ಹೊರಗೆ ಬಂದಿದ್ದಾರೆ ಅಂತ ಹೇಳುವಂಥದ್ದನ್ನ ಈ BIGGBOSS ಮನೆ ತಂದಿತ್ತು.
ಹ್ಮ್ ಹೌದು. ಹ್ಮ್ ಹೌದು.
ಈ ಎಲ್ಲೂ ಕಾಣಿಸದೇ ಇದ್ದಂತ ಸಂದರ್ಭದಲ್ಲಿ ಎಷ್ಟು ನೊಂದಿದ್ರಿ ವೈಯಕ್ತಿಕವಾಗಿ ಅಂತ?
ಆ ಅಂದ್ರೆ ನಾ ನೋಡಿ, ಈ ಫೀಲ್ಡಲ್ಲಿ ಹುಡುಗಿಯರು ಬಂದು ನಿಲ್ಲೋದು ತುಂಬಾ ಕಷ್ಟ, ಆ ಬಹಳ ಕಷ್ಟ, ಅಂದ್ರೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು.
ಹೌದು.
ಆ ತರದ ಪರಿಸ್ಥಿತಿ ಇರೋ ಫೀಲ್ಡ್ ಅದು. ನನಗ್ ಪದೇ ಪದೇ ಈ ತರದ ಪೆಟ್ಟುಗಳು ಬೀಳ್ತಾ ಇತ್ತು. ಚಿಕ್ಕದು ಅಂತ ಬಹಳ ಜನರಿಗೆ ಕಾಣಿಸೋದು ನನ್ ಮಟ್ಟಿಗೆ ಬಹಳ ದೊಡ್ಡದಾಗಿತ್ತು.
ಓಕೆ.
ಆ, ಇವತ್ತಿನಿಂದ ಅಲ್ಲ, ಎರಡ್ ಸಾವಿರದ ಹದಿನೆಂಟರಿಂದಲೂ ಒಂದಲ್ಲ ಒಂದು ಆರೋಪಗಳು, ಅಪವಾದಗಳು, ಕಾಂಟ್ರವರ್ಸಿಗಳು. ಯಾವಾಗ್ಲೂ ಹೇಳ್ತಾರೆ ಚೈತ್ರ ಇದ್ದಲ್ಲಿ ಕಾಂಟ್ರವರ್ಸಿ ಅಂತ. ಇಲ್ಲ, ಕಾಂಟ್ರವರ್ಸಿ ನನ್ನ ಹುಡ್ಕೊಂಡ್ ಬರುತ್ತೆ. ಕಾರಣ ಸುಲಭ ಬಹಳ ಹುಡುಗಿಯರನ್ನು ಕುಗ್ಗಿಸ್ಬಿಡೋದು. ಯಾವ್ದೋ ಒಂದು ಪೋಸ್ಟ್ ಹಾಕಿ ವೈರಲ್ ಮಾಡ್ಬಿಟ್ರೆ ಅವಳು ಕುಗ್ಗಿ ಬಿಡ್ತಾಳೆ, ಏನೋ ಒಂದು ಅಪವಾದ ಹಾಕ್ಬಿಟ್ರೆ ಕುಗ್ಗಿ ಬಿಡ್ತಾಳೆ ಅನ್ನೋ ಪ್ರಯತ್ನ ಆಗ್ತಿತ್ತು.
ಹ್ಮ್
ಬಹುಶಃ ನಾನ್ ಅನ್ಕೊಳ್ತೇನೆ, ನಾನು ಇವತ್ತು ಏನಾಗಿದ್ದೇನೆ ಅದೆಲ್ಲವೂ ಈ ಅಪವಾದಗಳ ಕಾರಣಕ್ಕೆ ಆಗಿದ್ದು. ನಾನು ಅವತ್ತು ಓಡ್ ಹೋಗಿದ್ದಿದ್ರೆ ಇವತ್ತು ಹೀಗೆ ಬಂದು ನಿಲ್ಲೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಓಕೆ
ನನ್ನ ಕೆಲಸ ಯಾವತ್ತೂ ನಿಲ್ಸಿರ್ಲಿಲ್ಲ, ಜನಕ್ಕೆ ತಲುಪೋದು ಕಡಿಮೆ ಆಗಿತ್ತಷ್ಟೇ. ನಾನು ಎಷ್ಟೇ ಕೇಸ್ಗಳಾಗ್ಲಿ ಎಷ್ಟೇ ಅಪವಾದಗಳಾಗ್ಲಿ ಮಾಡ್ತಿದ್ದ ಕೆಲಸನ ಯಾವತ್ತೂ ನಿಲ್ಸಿರ್ಲಿಲ್ಲ. ಮತ್ತು ನನ್ನ ಜೊತೆಗಿದ್ದ ಕಾರ್ಯಕರ್ತರು ಯಾವತ್ತೂ ಕೈ ಬಿಟ್ಟಿರ್ಲಿಲ್ಲ ನನಗೆ.
ಓಕೆ.
ನಾನು ಅದೇ ಹೇಳ್ತೀವಿ, ದೇವದುರ್ಲಭ ಕಾರ್ಯಕರ್ತರು ಅಂತ ಏನ್ ಹೇಳ್ತಾರೆ, ಆ ಪದಕ್ಕೆ ಯಥಾವತ್ ಅರ್ಥವಾಗಿ ನನ್ನ ಜೊತೆಗೆ ನಿಂತವ್ರ ಕಾರ್ಯಕರ್ತರು. ವಿಶೇಷವಾಗಿ ಉತ್ತರ ಕರ್ನಾಟಕದ ಜನ ನನ್ನನ್ನು ಯಾವತ್ತೂ ಕೈ ಬಿಡಲಿಲ್ಲ.
ಹಾ ಹಾ ಹಾ.
ಉತ್ತರ ಕರ್ನಾಟಕದ ಜನ ಮನೆ ಮಗಳು ಅಂತ ಎಷ್ಟು ಕೇಸ್ ಆಗ್ಲಿ ಏನ್ ಆರೋಪ ಆಗ್ಲಿ ಅವ್ರು ಹೇಳಿದ್ರೆ, ಏ ಬಾರಮ್ಮ ನೀನ್ ನಮ್ಮ ಮನೆ ಮಗಳು ಅನ್ನೋ ತರ ಉತ್ತರ ಕರ್ನಾಟಕದ ಜನ ಕೈ ಹಿಡಿದಿದ್ರು.
ಈ ಉತ್ತರ ಕರ್ನಾಟಕದ ಹೇಳೋಕೆ ಒಂದು ಮಾತು ನಾನು ಕೇಳಬೇಕು.
ಹ್ಮ್ ಹ್ಮ್ ಹೌದು,
ಆಕ್ಚುಲಿ ನೀವು ಕರಾವಳಿಯವರು, ನಾವೆಲ್ಲ ಕರಾವಳಿಯವರು. ನಿಮ್ಮನ್ನ ಈ ಉತ್ತರ ಕರ್ನಾಟಕದ ಮಂದಿ ಅಷ್ಟು ಪ್ರೀತಿ ಮಾಡೋದಕ್ಕೆ ನಿಮ್ಮಲ್ಲಿ ಅವರು ಏನ್ ಕಂಡ್ಕೊಂಡ್ರು ಅಂತ?
ಅದೇ ನನಗೂ ಗೊತ್ತಿಲ್ಲ ಇವತ್ತು. ಆದ್ರೆ ಆ ಉತ್ತರ ಕರ್ನಾಟಕ ಜನದ ಒಂದು ವಿಶೇಷ ಏನ್ ಗೊತ್ತಾ, ಅವ್ರು ತುಂಬಾ ಪ್ರಾಮಾಣಿಕರು, ಮುಗ್ಧರು, ಆದ್ರೆ ಅಷ್ಟೇ ಬುದ್ಧಿವಂತರು.
ಹಾ ಹ್ಮ್ ಹ್ಮ್
ಅಂದ್ರೆ ಅವರನ್ನ ನೀವು ಹೇಗ್ ತಗೊಂಡ್ ಹೋಗ್ತೀರಿ ಹಾಗೆ ಅವರು ತುಂಬಾ ಹಾರ್ಶ್ ಅಂತಲ್ಲ. ಒಂದ್ಸಲ ಆಗಲ್ಲ ಅಂದ್ರೆ ಸ್ವತಾರಾಮ್ ಅವ್ರಿಗೆ ಆಗಲ್ಲ, ಒಂದ್ಸಲ ಇಷ್ಟಪಟ್ರು ಅಂದ್ರೆ ಎಂತ ಪರಿಸ್ಥಿತಿಲಿ ಅವ್ರು ಇಷ್ಟಪಡ್ತಾರೆ.
ಓಕೆ
ಮತ್ ನಂಗೆ ತುಂಬಾ ಸಲ ಕೇಳಿದಿದೆ, ಆ ಗಂಡಸರೇ ಮಾಡಕ್ಕಾಗಲ್ಲ, ಒಬ್ಬ ಹೆಣ್ಮಗಳು ಆಕಿ ಮಾಡ್ತಿದ್ದಾಳ ಅಂತ ಜನ ಹೇಳಿದ್ದನ್ನ ನಾವು ಕೇಳಿದಿದೆ.
ಓಕೆ.
ಹೆಣ್ಮಗಳು ಮಾಡ್ತಿದ್ದಾಳೆ ಅನ್ನೋದಿದೆಲ್ಲ. ಉತ್ತರ ಕರ್ನಾಟಕದ ಜನ ಹೆಣ್ಮಕ್ಳಿಗೆ ಕೊಡುವ ಗೌರವ ನೀವು ನಂಬಲ್ಲ.
ಗೌರವ.
ಉತ್ತರ ಕರ್ನಾಟಕದ ಯಾವುದೇ ಮನೆಗೆ ಹೋಗಿ ಆ ಮನೆಯಲ್ಲಿ ನಿಮ್ಗೆ ಅರಿಶಿನ ಕುಂಕುಮ ಬ್ಲೌಸ್ ಪೀಸು ಅಕ್ಕಿ ಕೊಡದೆ ಯಾವ ಮನೇಲೂ ಕಳ್ಸಲ್ಲ. ಅದ್ ಎಂತ ಬಡವ್ರ ಮನೆ ಇರ್ಲಿ, ಎಂತ ಶ್ರೀಮಂತರ ಮನೆ ಇರ್ಲಿ, ಯಾರೇ ಬರ್ಲಿ, ಅರಿಶಿನ ಕುಂಕುಮ ಇಲ್ಲದೆ ಖಾಲಿ ಕೈಯಲ್ಲಿ ಯಾವ ಹೆಣ್ಮಕ್ಳನ್ನು ಕಳ್ಸಿದ್ದಿಲ್ಲ. ನಾನಂತೂ ಇಲ್ಲಿ ತನಕ ನೋಡಿಲ್ಲ. ಆ ಪರಿಯ ಪ್ರೀತಿ ಮತ್ತ ಒಂದ್ಸಲ ಹಚ್ಕೊಂಡ್ರೆ ಅವ್ರು ಕೊಡೋ ಪ್ರೀತಿ ಇದೆಯಲ್ಲ, ನನ್ ಬದುಕಿಗೆ ಬಹಳ ಶಕ್ತಿ. ನಾನು ಯಾವಾಗ್ಲೂ ಹೇಳ್ತೀನಿ, ಜನ್ಮಭೂಮಿ ನಂಗೆ ಕರಾವಳಿ, ಕರ್ಮಭೂಮಿ ನಂಗೆ ಉತ್ತರ ಕರ್ನಾಟಕ ಅಂತ ಎರಡು ಬದುಕನ್ ಕೊಟ್ಟಿದೆ ಅಂತ.
ಕರೆಕ್ಟ್. Okay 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 okay
ಆ ಆ ಭಾವನೆ ಇದೆಲ್ಲ ಯಾವತ್ತೂ ನಂಗೆ ಬೇರೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ.
okay. ನಿಮ್ಮ ಹಿಂದಿನ ಶಕ್ತಿ ಕಾರ್ಯಕರ್ತರು ಅಥವಾ ಒಂದಷ್ಟು ನಿಮ್ಮನ್ನು ಪ್ರೀತಿಸ್ತಕ್ಕಂಥ ಜನಗಳು ಅಂತ ಹೇಳಿದ್ರೆ, ಆದ್ರೂ ಒಬ್ಬ ವ್ಯಕ್ತಿಯ ಹಿಂದೆ ಒಂದು ದೈವಿಕವಾಗಿರುವಂತ ಶಕ್ತಿ ಬೇಕಾಗುತ್ತೆ.
ಹೌದು, ಹಾ ಖಂಡಿತ
ನಿಮ್ ಜೀವನದಲ್ಲಿ ಯಾವ ದೈವಿಕ ಶಕ್ತಿಯ ಒಂದು ಪವರ್ ಇಲ್ವಾ ಅಂತ?
ತುಂಬಾ ಇದೆ ನೋಡಿ. ನೀವು ನನ್ನ ಬದುಕಿನ ಇಡೀ ಘಟನೆಗಳನ್ನ ತಗೊಂಡ್ರೆ ಅಲ್ಲೆಲ್ಲ ನಡೆದಿರೋದು ಪವಾಡನೆ,
ಓಕೆ,
ಪ್ರತಿ ಕ್ಷಣ ನಡೆದಿರೋದು ಪವಾಡನೆ. ನಾನು ನನ್ನ ಮನೆ ದೈವ ಬಾಲ್ಚಿಕ್ಕು ಅಮ್ಮನನ್ನು ತುಂಬಾ ನಂಬ್ತೇವೆ, ಕಂಡ್ಲೂರು ಬಾಲ್ಚಿಕ್ಕು ಅಮ್ಮನನ್ನ. ಅವಳು ಮನೆ ದೈವವಾಗಿ ಯಾವಾಗ್ಲೂ ನನ್ನನ್ನು ಕಾಪಾಡಿದ್ದಾಳೆ. ಆ ಜೊತೆಗೆ ನಾನು ಆರಾಧನೆ ಮಾಡುವ ಕಾಳಿ ಯಾವಾಗ್ಲೂ ಬೆನ್ನಿಂದ ನಿಂತಿರ್ತಾಳೆ.
ಕಾಳಿ ಕಚಾಯೆ ಅಲ್ವಾ? ಓಕೆ.
ನಂಗೆ ತುಂಬಾ ಇಷ್ಟ ದೇವರ ಆಂಜನೇಯ. ನಾನು ಆಂಜನೇಯ ಮತ್ತು ಕಾಳಿಯನ್ನು ಬಹಳ ಇದ್ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಬದುಕಲ್ಲಿ ಏನೇನೆಲ್ಲ ಕಳ್ಕೊಂಡಿದ್ದೇನೆ ಎಲ್ಲವನ್ನು ನಾನು ಕೇಳಕ್ಕಿಂತ ಮುಂಚೆ ಕೇಳೋದಕ್ಕಿಂತ ಜಾಸ್ತಿ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್
ನಾನು ದೇವರು ಅನ್ನುವ ವಿಚಾರದಲ್ಲಿದೆ ಅಲ್ಲ, ಯಾವತ್ತು ದೇವ್ರನ್ನ ನಂಬ್ತೀರಾ ಅಂತ ಯಾರಾದ್ರೂ ಪ್ರಶ್ನೆ ಕೇಳಿ ನಂಗೆ ಕೋಪ ಬರುತ್ತೆ. ಯಾಕೆಂದ್ರೆ ದೇವ್ರನ್ನ ನಂಬೋ ವಿಚಾರನೇ ಇಲ್ಲ. ನಾನಿಲ್ಲಿ ಇದೀನಿ ಅಂತ ಅಂದ್ರೆ ದೇವ್ರೇ.
ಎಸ್ ಎಸ್.